ಶುಭ ದಿನ, welcome back. Mangaluru ಮತ್ತು ಉಡುಪಿ ಹೋಟೆಲ್ಗಳಲ್ಲಿ ಸಿಗುವಂಥ ಅವಲಕ್ಕಿ ಉಪ್ಕರಿನ ಮನೇಲೇ ಯಾವ ಥರ ಸುಲಭವಾಗಿ ಮಾಡ್ಕೊಳೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನಮ್ಮ ಚಾನಲ್ನ ಮೊದಲು ಬಾರಿಗೆ ನೋಡ್ತಾ ಇರೋರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕು ಶೇರು ಕಮೆಂಟು ಮಾಡಿ, ನಿಮ್ಮ ಅನಿಸಿಕೆನ ಕಮೆಂಟ್ ಮುಖಾಂತರ ತಿಳಿಸಿ. ಇವಾಗ ನೋಡಿ, ನಾನು ಅವಲಕ್ಕಿ ಉಪ್ಕರಿ ತುಂಬಾ ಟೇಸ್ಟಿಯಾಗಿರುತ್ತೆ ಮತ್ತು ಮಾಡೋಕ್ಕೆ ಕೂಡ ತುಂಬಾ ಈಸಿ. ಇವಾಗ ನಾನು ಒಂದು ಸಣ್ಣ ಜಾರಿಗೆ ನಾನಿಲ್ಲಿ ಧನಿಯಾ ಕಾಳು ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಅಂದಾಜು ಒಂದು ನಾಲ್ಕು ಟೀ ಸ್ಪೂನ್ ಆಗೋಷ್ಟು ನಾನು ಧನಿಯಾ ಕಾಳು ಹಾಕ್ಕೊಂಡಿದ್ದೀನಿ. ಅದಕ್ಕೆ ಅರ್ಧದಷ್ಟು ನಾವು ಜೀರಿಗೆ ಹಾಕ್ಕೋಬೇಕಾಗತ್ತೆ. ಈ ಜೀರಿಗೆ ಪ್ರಮಾಣ ಹೇಗಿರಬೇಕು ಅಂದರೆ ಧನಿಯಾ ಕಾಳು ನಾಲ್ಕು ಸ್ಪೂನ್ ಹಾಕ್ಕೊಂಡ್ರೆ ಅದು ಅರ್ಧದಷ್ಟು ಜೀರಿಗೆ ಇರಬೇಕು, ಎರಡು ಸ್ಪೂನ್ ಆಗೋಷ್ಟು. ಇದಕ್ಕೆ ನಾನು ಅರ್ಧ ಟೀ ಸ್ಪೂನ್ ಆಗೋಷ್ಟು ಅರಿಶಿನದ ಪುಡಿ ಹಾಕಿದ್ದೀನಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಎಲ್ಲ ಮಿಕ್ಸಿಗೆನೆ ಹಾಕ್ಕೊಳ್ಳಿ, ಯಾಕಂದರೆ ಅವಲಕ್ಕಿಗೆ ನೀವು ಮೇಲ್ಗಡೆ ಹಾಕಿದ್ರೆ ಉಪ್ಪು ಹಿಡಿಯೋದಿಲ್ಲ. ಅದಕ್ಕೆ ಮಸಾಲೆಗೆನೆ ರೆಡಿ ಮಾಡ್ಕೊತಾ ಇದ್ದೀನಿ ನಾನು. ಇಲ್ಲಿ ನಾನು ಆರು ಆರರಿಂದ ಏಳು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ನಿಮಗೆ ಬೇಕು ಅಂದರೆ ಗುಂಟೂರು ಮೆಣಸಿನ್ಕಾಯಿ ಕೂಡ ಹಾಕೋಬೋದು. ಅರ್ಧ ಬ್ಯಾಡಗಿ ಮೆಣಸಿನ್ಕಾಯಿ ಅರ್ಧ ಗುಂಟೂರು ಹಾಕೋಬೋದು, ಅವಾಗ ಇನ್ನೂ ಸ್ಪೈಸಿಯಾಗಿ ಬರುತ್ತೆ. ಇದನ್ನು ನೋಡಿ ನಾನು ಚೆನ್ನಾಗಿ ಫೈನಾಗಿ ಪೌಡರ್ ಮಾಡ್ಕೊಂಬಂದಿದ್ದೀನಿ. ಇದೇ ಥರನೇ ನೀವು ನೀರು ಹಾಕ್ಲಿಲ್ದಂಗೆ ಫೈನಾಗಿ ಪೌಡರ್ ಮಾಡ್ಕೊಳ್ಳಿ. ನಿಮಗೆ ಈ ಸ್ಟೇಜಲ್ಲಿ ಕೂಡ ನೀವು ಕಾಯಿನ ಹಾಕೊಂಡು ಕೂಡ ನೀವು ಚಟ್ನಿ ಥರ ಮಾಡ್ಕೊಂಡ್ಬಿಟ್ಟು ಇದಕ್ಕೆ ಸೇರಿಸ್ಕೋಬೋದು. ಇವಾಗ ನೋಡಿ, ನಾನು ಫ್ರೆಶ್ ಆಗಿ ಕಾಯಿ ತುರಿದಿಟ್ಕೊಂಡಿದ್ದೆ, ಅದನ್ನು ಒಂದು ಪಾತ್ರೆಗೆ ಹಾಕ್ಕೊತಾ ಇದ್ದೀನಿ. ಇವಾಗ ನಾನು ಇದು ರುಬ್ಬಿಟ್ಕೊಂಡಿದ್ನಲ್ಲ ಮಸಾಲೆನ, ಅದು ಕೂಡ ಕಾಯಿಗೆ ಸೇರಿಸ್ಕೊತಾ ಇದ್ದೀನಿ. ಇದೆರಡನ್ನೂ ಚೆನ್ನಾಗಿ ನಾವು ಕಿವುಚ್ಬಿಟ್ಟು ಕೊಬ್ಬರಿ ಎಣ್ಣೆ ಬಿಡೋ ತನಕನೂ ನಾವು ಇದನ್ನ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಇವಾಗ ನೋಡಿ, ನಾನು ತೋರಿಸ್ತಾ ಇದ್ದೀನಲ್ಲ, ಈ ಥರನೇ ನೀವು ಚೆನ್ನಾಗಿ ಕೈಯಲ್ಲೇ ಮಿಕ್ಸ್ ಮಾಡ್ಕೊಳ್ಳಿ. ಇದು ಸ್ಪೂನಲ್ಲೆಲ್ಲ ಮಿಕ್ಸ್ ಮಾಡಿದ್ರೆ ಅದು ಕೊಬ್ಬರಿ ಎಣ್ಣೆ ಬಿಡೋದಿಲ್ಲ. ಇವಾಗ ನೋಡಿ, ಇದು ನೀವು ಈ ಥರ ಕಿವುಚ್ಬಿಟ್ಟು ನೀವು ಕಲಸಿದ್ರೆ ಅದು ಚೆನ್ನಾಗಿ ಎಣ್ಣೆ ಬಿಟ್ಬಿಟ್ಟು ಚಟ್ನಿ ರೀತಿನೇ ಆಗೋಗ್ಬಿಡುತ್ತೆ. ನೀವು ನೀರು ಹಾಕಿ ಎಲ್ಲ ಮಿಕ್ಸಿ ಮಾಡಿದ್ರೆ ಅವಲಕ್ಕಿ ಮೆತ್ತಗಾಗ್ಬಿಡುತ್ತೆ ಬೇಗ. ಇವಾಗ ನೋಡಿ, ಈ ಥರ ರೆಡಿ ಮಾಡ್ಕೊಳ್ಳಿ ಫಸ್ಟು ನೀವು. ಆಮೇಲೆ ಇದಕ್ಕೆ ನಾನು ಒಂದು ದೊಡ್ಡ ಬಟ್ಲಲ್ಲಿ ಒಂದು ಬಟ್ಲು ಅವಲಕ್ಕಿ ಹಾಕಿದ್ದೀನಿ. ಅಂದರೆ ಇದು ಪೇಪರ್ ಅವಲಕ್ಕಿ, ಕೆಲವು ಕಡೆ ಡಿಲಕ್ಸ್ ಅವಲಕ್ಕಿ ಅಂತಾನೂ ಕರೀತಾರೆ. ನೀವು ಪೇಪರ್ ಅವಲಕ್ಕಿ ಅಂತ ಕೇಳಿದ್ರೆ ಅಂಗಡಿ ಒಳಗೆ ಎಲ್ಲ ಕಡೆನೂ ಸಿಗುತ್ತೆ. ಇದು ನೋಡಿ, ಇದನ್ನ ಚೆನ್ನಾಗಿ ನಾವು ಕಲಿಸ್ಬೇಕಾಗತ್ತೆ. ಇದು ನೋಡಿ, ಇದನ್ನ ಕೈಯಲ್ಲೇ ಕಲಿಸ್ಬೇಕು. ನೀವು ಸ್ಪೂನಲ್ಲೆಲ್ಲ ಕಲಸಿದ್ರೆ ಅವಲಕ್ಕಿಗೆ ಮಸಾಲೆ ಅಂಟೋದಿಲ್ಲ. ಈ ಥರನೇ ಚೆನ್ನಾಗಿ ಅವಲಕ್ಕಿನೂ ಮತ್ತೆ ಮಸಾಲೆನೂ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಇದರಲ್ಲಿ ತುಂಬಾನೇ ವೆರೈಟಿ ಮಾಡ್ತಾರೆ. ಇದರಲ್ಲಿ ಹಸಿಮೆಣಸಿನ್ಕಾಯಿ ಹಾಕಿ ಕೂಡ ಮಾಡ್ತಾರೆ, ಮತ್ತೆ ಫ್ಲೇವರು ಕೂಡ ಅಷ್ಟೇ. ಆ ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಬೇರೆ ಫ್ಲೇವರ್ಗಳಲ್ಲೂ ಹಾಕಿ ತುಂಬಾ ರೀತಿ ಉಪ್ಕರಿಗಳು ಮಾಡ್ತಾರೆ. ಇದು ನಾನು ನಮ್ಮ ಅತ್ತೆಯಿಂದ ಕಲ್ತಿದ್ದು. ಇದು ತುಂಬಾನೇ ಟೇಸ್ಟಿಯಾಗಿರುತ್ತೆ. ಇದ್ರ ಜೊತೆ ಬೆಳಗ್ಗೆ ನೀವು ಬ್ರೇಕ್ಫಾಸ್ಟಿಗೆ ಇದನ್ನ ಮಾಡಿಬಿಟ್ಟು ಅದ್ರ ಜೊತೆ ಕೇಸರಿ ಬಾತ್ ಮಾಡ್ಕೊಂಡ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಇದು ಟೀ ಟೈಮಿಗಾದ್ರೂ ನೀವು ಬಿಸಿ ಬಿಸಿ ಟೀ ಮಸಾಲ ಚಾಯ್ ಜೊತೆಗೆ ಇದು ತಿಂತಾ ಇದ್ರೆ ತುಂಬ ಒಳ್ಳೆ ಕಾಂಬಿನೇಷನ್ನು. ಇವಾಗ ಇದಕ್ಕೆ ಒಗ್ಗರಣೆ ರೆಡಿ ಮಾಡ್ತಾ ಇದ್ದೀನಿ. ಈಗ ಒಂದು ಪ್ಯಾನಿಗೆ ನಾನು ತೆಂಗಿನ ಎಣ್ಣೆ ಹಾಕ್ತಾ ಇದ್ದೀನಿ. ನಿಮಗೆ ಬೇಕಾಗಿದ್ರೆ ಕುಕ್ಕಿಂಗ್ ಆಯಿಲು ಕೂಡ ಹಾಕೋಬೋದು. ಅಂದರೆ ತೆಂಗಿನ ಎಣ್ಣೆ ಹಾಕೋದ್ರಿಂದ ಅದು ರುಚಿ ಹೆಚ್ಚುತ್ತೆ. ಇವಾಗ ಇದು ಚೆನ್ನಾಗಿ ಕಾಯಲಿ ಎಣ್ಣೆ. ಇದಾದ ತಕ್ಷಣನೇ ಒಂದು ಅರ್ಧ ಟೀ ಸ್ಪೂನ್ ಆಗೋಷ್ಟು ನಾನು ಸಾಸಿವೆ ಹಾಕ್ಕೊಂಡಿದ್ದೀನಿ. ಇದು ಚಟಪಟ ಅನ್ಲಿ. ಇದು ಚೆನ್ನಾಗಿ ಒಗ್ಗರಣೆ ಚೆನ್ನಾಗಿ ಮಾಡಿಕೊಂಡ್ರೆ ಉಪ್ಕರಿಗೆ ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ. ಇವಾಗ ನೋಡಿ ಸಾಸಿವೆ ಎಲ್ಲ ಸಿಡಿತಾ ಇದೆ. ಇದಕ್ಕೆ ಇವಾಗ ನಾವು ಉದ್ದಿನ ಬೇಳೆನ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇವಾಗ ನೋಡಿ ಇಲ್ಲಿ ಒಂದು ಒಂದೂವರೆ ಟೀ ಸ್ಪೂನ್ ಆಗೋಷ್ಟು ಉದ್ದಿನ ಬೇಳೆ ಹಾಕ್ಕೊಂಡು ಇದನ್ನ ಸಣ್ಣ ಉರಿ ಒಳಗಡೆ ಕಂದು ಬಣ್ಣ ಬರೋ ತನಕ ಇದನ್ನ ಫ್ರೈ ಮಾಡ್ಕೋಬೇಕು. ಈಗ ನೋಡಿ ನಾನು ಫ್ರೈ ಮಾಡ್ತಾ ಇದ್ದೀನಲ್ಲ, ಇದು ಕಲರ್ ಚೇಂಜ್ ಆಗಬೇಕು, ಬ್ರೌನ್ ಕಲರ್ ಆಗಬೇಕು. ಅಲ್ಲಿ ತನಕ ನೀವು ಫ್ರೈ ಮಾಡ್ಕೊಳ್ಳಿ. ಇದಕ್ಕೆ ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ಕೊಳ್ಳಿ. ಇದು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಒಗ್ಗರಣೆ ನೀವು ಎಷ್ಟು ಚೆನ್ನಾಗಿ ಮಾಡ್ತೀರೋ ಯಾವುದೇ ಅಡುಗೆಗೆ ಅದು ತುಂಬಾ ಚೆನ್ನಾಗಿ ರುಚಿಯಾಗತ್ತೆ. ಇವಾಗ ನೋಡಿ ಇದು ಸಣ್ಣದಾಗಿ ಮೀಡಿಯಮ್ ಆಗಿ ಎರಡು ಈರುಳ್ಳಿ ತಗೊಂಡಿದ್ದೀನಿ ನಾನು. ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಹಾಕ್ಕೊಳ್ಳಿ, ತುಂಬ ದೊಡ್ಡ ದೊಡ್ಡದು ಕಟ್ ಮಾಡ್ಕೋಬೇಡಿ. ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದು ಕಂದು ಬಣ್ಣಕ್ಕೆ ತಿರುಗಬೇಕು, ಅಲ್ಲಿ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇದು ತುಂಬಾನೇ ಚೆನ್ನಾಗಿರತ್ತೆ. ಇದಕ್ಕೆ ನಾವು ಬೇರೆ ಏನು ಹಾಕ್ತಾ ಇಲ್ಲ ಇವಾಗ, ಅಂದರೆ ಕಡಲೆಬೇಳೆ ಆ ಥರ ಎಲ್ಲ ಬೇರೆದೇನು ಹಾಕಕ್ಕೆ ಹೋಗ್ಬೇಡಿ, ಅದು ಟೇಸ್ಟು ಚೆನ್ನಾಗಿ ಬರೋದಿಲ್ಲ. ಉದ್ದಿನಬೇಳೆ ಹಾಕಿದ್ರೆ ಅದು ಒಳ್ಳೆ ಫ್ಲೇವರ್ ಕೊಡುತ್ತೆ ಅಂತ ನಾನು ಉದ್ದಿನಬೇಳೆದು ಒಗ್ಗರಣೆ ಮಾಡ್ಕೊಂಡಿದ್ದೀನಿ. ಇವಾಗ ನೀವು ಆ ಸ್ಟೇಜಲ್ಲಿ ಇವಾಗ ನಾವು ಚಟ್ನಿ ಮಾಡ್ಕೊಂಡ್ವಲ್ಲ, ಅದು ಅವಾಗ ಬೇಕಾದರೆ ನೀವು ಹುಣಸೆ ಹಣ್ಣು ಬೆಲ್ಲ ಆವಾಗಲೇ ಎಲ್ಲ ಹಾಕ್ಕೊಂಡ್ಬಿಟ್ಟು ನೀವು ಮಿಕ್ಸಿ ಮಾಡ್ಕೋಬೋದು ಚಟ್ನಿ ಥರ. ಆದರೆ ಅದು ಉಪ್ಕರಿ ತುಂಬ ಮೆತ್ತ ಮೆತ್ತಗಾಗೋಗ್ಬಿಡತ್ತೆ, ಚೆನ್ನಾಗಿರೋದಿಲ್ಲ. ಇವಾಗ ನೋಡಿ ಒಗ್ಗರಣೆ ರೆಡಿ ಆಯಿತು. ಇದು ಸ್ವಲ್ಪ ಆರಿಸ್ಬಿಟ್ಟು ಒಗ್ಗರಣೆನ ಈಗ ನಾನು ಇದನ್ನು ಆ ಉಪ್ಕರಿಗೆ ಹಾಕ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಎಲ್ಲದನ್ನು. ಇವಾಗ ನೋಡಿ ನಾನು ಇದನ್ನು ಒಗ್ಗರಣೆ ಅವಲಕ್ಕಿಗೆಲ್ಲ ಸೇರಿಸಿದ್ದೀನಿ. ನೀವು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕೋದ್ರಿಂದ ಕಲರ್ ತುಂಬಾ ಚೆನ್ನಾಗಿ ಬರುತ್ತೆ. ಈಗ ಸಕ್ಕರೆ ಹಾಕ್ತಾ ಇದ್ದೀನಿ ನಾನು. ನಿಮಗೆ ಇದು ಆಪ್ಷನಲ್ಲು, ನೀವು ಬೇಕಂದರೆ ಬೆಲ್ಲ ಕೂಡ ಹಾಕೋಬೋದು. ಈಗ ನಾನು ಒಂದು ಅರ್ಧ ನಿಂಬೆಹಣ್ಣು ಹಿಂಡ್ತಾ ಇದ್ದೀನಿ. ಇದಕ್ಕೆ ಇದ್ರ ಬದಲು ನೀವು ಹುಣಸೆ ಹಣ್ಣಿನ ರಸ ಕೂಡ ನೀವು ಸೇರಿಸ್ಕೋಬೋದು. ಇಲ್ಲ ಅಂತಂದರೆ ನೀವು ಹುಣಸೆ ಹಣ್ಣು ರುಬ್ಬಬೇಕಾದ್ರೇ ಹಾಕ್ಕೊಂಬಿಟ್ಟು, ನಾನು ಮಸಾಲೆ ರೆಡಿ ಮಾಡ್ಕೊಂಡಲ್ಲ ಆವಾಗಲೇ ಹಾಕ್ಕೊಂಬಿಟ್ಟು ನೀವು ಮಿಕ್ಸಿ ಮಾಡ್ಕೊಳ್ಳಿ, ಆವಾಗಲೂ ಚೆನ್ನಾಗಿ ಬರುತ್ತೆ.
ನಮಗೆಲ್ಲ ನಿಂಬೆಹಣ್ಣು ಇಷ್ಟ ಅಂತ ನಾನು ನಿಂಬೆಹಣ್ಣಿಂದು ರಸ ಹಿಂಡ್ಕೊಂಡಿದ್ದೀನಿ. ಈಗ ನೋಡಿ ಕಲರೆಲ್ಲ ತುಂಬಾ ಚೆನ್ನಾಗಿ ಬಂದಿದೆ. ಇದನ್ನ ನೀವು ಬೇಕಂದರೆ ಒಂದಿನ ಇಟ್ಟುಬಿಟ್ಟು ಕೂಡ ನೀವು ತಿನ್ಬೋದು, ಏನು ಹಾಳಾಗೋದಿಲ್ಲ. ಅಂದರೆ ನಾವೇನು ಇಲ್ಲಿ ವೆಟ್ ಇಂಗ್ರೀಡಿಯೆಂಟ್ಸ್ ಏನು ಹಾಕಿಲ್ವಲ್ಲ, ಅದಕ್ಕೋಸ್ಕರ ಇದನ್ನ ನೀವು ಇವತ್ತು ಮಾಡಿಕೊಂಡ್ರೆ ನಾಳೆ ಇಡೀ ದಿನ ಇಟ್ಕೊಂಡು ಕೂಡ ನೀವು ಇದನ್ನ ಒಂದು ಏರ್ ಟೈಟ್ ಕಂಟೈನರಲ್ಲಿ ಹಾಕ್ಬಿಟ್ಟು ನೀವು ಇಟ್ಕೊಂಡು ತಿನ್ಬೋದು. ಆವಾಗ ಈರುಳ್ಳಿ ಒಂದು ಸ್ಕಿಪ್ ಮಾಡ್ಕೊಳ್ಳಿ. ಇವಾಗ ನೋಡಿ ಇಂಗ್ರೀಡಿಯೆಂಟ್ಸ್ ಏನೇನು ಬೇಕು ಅಂತ ಹೇಳ್ತಾ ಇದ್ದೀನಿ. ಈಗ ಪೇಪರ್ ಅವಲಕ್ಕಿ ತೊಗೊಂಡಿದ್ದೀನಿ, ಮತ್ತು ಸಾಸಿವೆ, ಕರಿಬೇವು, ತೆಂಗಿನ ಎಣ್ಣೆ, ಜೀರಿಗೆ, ಉಪ್ಪು, ನಿಂಬೆಹಣ್ಣು, ಕಾಯಿ ತುರಿ, ಬ್ಯಾಡಗಿ ಮೆಣಸಿನ್ಕಾಯಿ, ಧನಿಯಾ ಕಾಳು ಮತ್ತು ಉದ್ದಿನಬೇಳೆ, ಅರಿಶಿಣ. ಇದಿಷ್ಟು ನಮಗೆ ಉಪ್ಕರಿಗೆ ಬೇಕಾಗಿರುವಂಥ ಪದಾರ್ಥಗಳು. ಇದು ಮಾಡೋದಕ್ಕೆ ತುಂಬಾ ಈಸಿ. ಯಾರಾದರೂ ಮನೆಗೆ ಗೆಸ್ಟ್ ಬಂದರು ಅಂದರೆ, ಇಲ್ಲ ಬರೀ ಫ್ರೈಡ್ ಐಟಮ್ಸ್ ತಿಂದು ತಿಂದು ಬೇಜಾರಾಗಿತ್ತು ಅಂದರೆ ಈ ಥರ ಮಾಡ್ಕೊಂಡು ಕೂಡ ಬೇಗನೆ ಮಾಡ್ಕೊಂಬಿಟ್ಟು ನೀವು ಟೀ ಜೊತೆಗೆ ಇಲ್ಲ ಬೆಳಗ್ಗೆ ಬ್ರೇಕ್ಫಾಸ್ಟಿಗೂ ಮಾಡ್ಕೊಂಬಿಡ್ಬೋದು. ಇವಾಗ ನೋಡಿ ಇದು ನಾನು ಸರ್ವ್ ಮಾಡಿದ್ದೀನಿ. ತುಂಬಾ ಕಲರ್ಫುಲ್ಲಾಗಿ ತುಂಬಾ ಚೆನ್ನಾಗಿ ಬಂದಿದೆ. ಇದನ್ನ ಮೊಸರು ಜೊತೆಗೂ ಕೂಡ ತಿನ್ಬೋದು, ತುಂಬಾನೇ ಚೆನ್ನಾಗಿರುತ್ತೆ. ಇದನ್ನ ಮೊಸರು ಜೊತೆಗೂ ಕಾಂಬಿನೇಷನ್ ಮಾಡ್ಕೊಂಡು ತಿಂತಾರೆ. ಇದು ಹಾಗೇನೂ ತಿನ್ಬೋದು, ಮೊಸರು ಜೊತೆಗೂ ಚೆನ್ನಾಗಿರುತ್ತೆ. ನಿಮಗೆ ಯಾವ ಥರ ಇಷ್ಟ ಆಗುತ್ತೋ ನೀವು ನೋಡಿ, ಟೇಸ್ಟ್ ನಿಮ್ಮ ಅಕಾರ್ಡಿಂಗ್ ಹಂಗೆ ನೀವು ಇದನ್ನ ಟೇಸ್ಟ್ ಮಾಡ್ಬೋದು. ಇದು ಒಮ್ಮೆ ನೀವು ಮನೆಯೊಳಗೆ ಟ್ರೈ ಮಾಡಿ ಯಾವ ಥರ ಬಂತು ಅಂತ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.